ತಾಕನೊಂದನು ಜಗದಿ, ನೂಕನೊಂದನು ಯೋಗಿ. ಬೇಕು ಜೀವನ ಯೋಗಕ್ಕೆ ಒಂದು ಸೂಕ್ಷ್ಮ ನಯ, ಬೇಕು ಜಾಗರೂಕತೆ, ಬುದ್ಧಿಸಮತೆ. ಬೇಕು ಜೀವನ ಯೋಗಕ್ಕೆ ಒಂದು ಸೂಕ್ಷ್ಮ ನಯ, ಬೇಕು ಜಾಗರೂಕತೆ, ಬುದ್ಧಿಸಮತೆ. ತಾಕನೊಂದನು ಜಗದಿ, ನೂಕನೊಂದನು ಯೋಗಿ, ಏಕಾಕಿ ಸಹವಾಸಿ ಮಂಕುತಿಮ್ಮ. ಒಳಗಡೆ ಪರಬ್ರಹ್ಮ ತತ್ವ, ಹೊರಗಡೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಸಾಧ್ಯ ಇದೆಯಾ?
ಇಲ್ಲ.
ಯಾಕೆ ಸಾಧ್ಯ ಇಲ್ಲ?
ನೀವು ಹೇಳ್ದಂಗೆ ಒಂದು ಡಿಸ್ಟರ್ಬೆನ್ಸ್ ಡಿಸ್ಟರ್ಬೆನ್ಸ್ಗಳು ಜಾಸ್ತಿ ಬರ್ತದೆ.
ಯಾಕಿಲ್ಲ? Nothing is impossible in this immortal world. ಕೇಳಿದ್ದೀರಾ? Nothing is impossible in this immortal world. ಇದನ್ನು ತಗೊಳ್ಳಿ, ಅಲ್ಲಿ ಹಾಕಿ ಈಕ್ವೇಷನ್ ಅಲ್ಲಿ ಸೇರಿಸಿ. ಯಾಕಾಗಲ್ಲ? ವಿವೇಕಾನಂದರಿಗೆ ಆಗಲಿಲ್ವಾ? ಚಿನ್ಮಯಾನಂದರಿಗೆ ಆಗಲಿಲ್ವಾ? ತಿರುಗಿಸಿದ್ರು ಇಡೀ ಪ್ರಪಂಚ ಕೈಯಲ್ಲಿ ಇಟ್ಕೊಂಡು. ನಾವೇ ತಿರುಗಿಸೋದು ಬೇಡ, ನಮ್ಮ ಮನಸ್ಥಿತಿಯನ್ನು ಅಲ್ಲಿ ಪರಮಾತ್ಮನನ್ನು ಕಂಡುಕೊಂಡ್ರೆ ಸಾಕು. ನಾವು ನಾವು ಡೊಂಗುರ ಹೊಡ್ಕೊಂಡು ಏನು ದಾಸರು ಹೋಗಿ ಹೋಗಬೇಕಾದ ಅವಶ್ಯಕತೆ ಏನಿದೆ? ಅಧ್ಯಾತ್ಮ ಸಾಧಕರಿಗೆ ಇದು ಮಾತಷ್ಟೇ. ನಾವು ಹೊರಗಡೆ ಹೋಗಿ ಏನು ಹೇಳೋಕ್ಕಾಗಲ್ಲ ಇದನ್ನು. ಕೆಲವು ಸ್ಥಿತಿಲಿ ಅವರಿರಲ್ಲ, ನಾವು ಹೇಳೋದು ಸರಿಯಲ್ಲ. ಎರಡು ಕಗ್ಗ ಮಾಡಿಬಿಡೋಣ, ಅಲ್ಲಿಗೆ ಹೋಗೋಣ. ತಗೊಳ್ಳಿ ಕಗ್ಗ ತಗೊಳ್ಳೋಣ. ಡೋಸ್ ಜಾಸ್ತಿ ಆದರೆ ಸ್ವಲ್ಪ ನಮಗೆ ಇದು ಮಾಡಿ, ಅಧ್ಯಾತ್ಮ ಡೋಸ್ ಏನಾರು ಜಾಸ್ತಿ ಆಗಿದ್ದರೆ ಅವರು ಸಂಜೀವಿಗೆ ಹಾಂ ಏಳ್ನೂರ ತೊಂಬತ್ತೆಂಟು ಮಾಡಿದ್ದು, ಅಲ್ಲೇ ಸ್ವಲ್ಪ ಮುಂದಕ್ಕೆ ಒಂದೆರಡು ನೋಡಿದೆ ನಾನು, ಅದೇ ಟ್ರೈ ಮಾಡೋಣ. ಒಂದು ಕಗ್ಗ ಎರಡು ಕಗ್ಗ ಮಾಡೋಣ.
ಏಳ್ನೂರ ತೊಂಬತ್ತೆಂಟು.
ಏಳ್ನೂರ ಇದೆ ನೋಡಿ, ಏಳ್ನೂರ ತೊಂಬತ್ತೈದು ಮಾಡೋಣ. ಅವಾಗ ಒಂದು ಸರಿ ಹೇಳಿದ್ದೆ ನಾನು, ರಿಪೀಟ್ ಮಾಡ್ತೀನಿ. ಅಧ್ಯಾತ್ಮ ಹೇಗೆ ನಮ್ಮಲ್ಲಿ ಪ್ರಾಕ್ಟಿಕಲ್ ಆಗಿ ಮಾಡಲಿಕ್ಕೆ ಸಾಧ್ಯ ಇದೆ ಅಂತ. ಸಿಗ್ತಾ sir? Seven ninety five.
One seventy six page.
ಹಾಂ, ಸೆವೆನ್ ನೈಂಟಿ ಫೈವ್.
One seventy ಸಿಕ್ಸಾ?
ಹಾಂ, ಇವ್ರು ಇವ್ರಿಗೆ ಸಿಗ್ತಾ? Seven ninety five. ಮೊಳೆವ ಸಸಿಯೊಳು ನಾನು. ಒಂದು ಸಸಿ ಮೊಳೀತಾ ಇದೆ, ಅದರಲ್ಲಿ ನನ್ನನ್ನು ನಾನು ನೋಡುವಂಥದ್ದು ಯಾರಿಗೆ ಸಾಧ್ಯ ಇದೆ? ನನಗೆ ಸಾಧ್ಯ ಇದೆ, ನಾನು ಪ್ರಯತ್ನ ಮಾಡಿದ್ದೀನಿ, ನೀವು ನೋಡಿ. ತೊಳಗುವ ಇನನೊಳು ನಾನು. ಸೂರ್ಯ ಬೆಳಗ್ತಾ ಇದ್ದಾನೆ, ಅಲ್ಲಿ ನಾನು ನನ್ನ ನಾನು ನೋಡೋದು. ಬೆಳೆವ ಶಿಶು, ಮಗು ಯಾವುದೋ ಬೆಳೀತಾ ಇದೆ, ಆಟ ಆಡ್ತಾ ಇದೆ, ಅದ್ರ ಒಳಗಡೆ ನಾನು ನೋಡೋದು. ಕೆಳೆನೋಟ ನಾನು, ಯಾರೋ ಸಂತೋಷದಿಂದ ಒಬ್ಬರನ್ನೊಬ್ಬರು ನೋಡ್ಕೋತಾ ಇದೆ, ಅದು ನಾನು. ಕಳಕಳಿಸುವವೆಲ್ಲವೂ ನಾನೆಂದು ಭಾವಿಸಿದೆ. ಏನೇನು ಕಳಕಳಿಸ್ತಾ ಇದೆ, ಏನೇನು ನೋಡ್ತಾ ಇದೆ, ಒಳಗೂಡು ವಿಶ್ವದಲ್ಲಿ ಮಂಕುತಿಮ್ಮ. ನೋಡಿ, ಈ ಬಿ ಟಿ ಎಸ್ ಬಸ್ಸಲ್ಲಿ ನನಗೆ ಅಭ್ಯಾಸ ಇದೆ. ಹೋದಾಗ ಒಬ್ಬೊಮ್ಮ ಒಂದು ಮಗು ಎತ್ಕೊಂಡಿರ್ತಾಳೆ, ಆ ಮಗು ತಲೆ ಹಿಂದ್ಗಡೆ ಇರುತ್ತೆ, ಅದು ಹಿಂದ್ಗಡೆ ಜನಗಳು ನೋಡ್ತಾ ಇರ್ತಾರೆ. ಯಾರೋ ಒಬ್ರು ನೋಡಿ ಅದು ಅದಕ್ಕಿಂತ ನಗ್ತಾ, ಅದಕ್ಕೆ ಸಂಬಂಧನೇ ಸುಮ್ಮನೆ ನಗ್ತಾ ಇರುತ್ತೆ. ಅದನ್ನ ನೋಡಿ ಯಾಕೆ ನಗಬೇಕು? ಆ ಅಂತರಾತ್ಮ ಒಳಗಡೆ ಯಾಕೆ ನಗಬೇಕು? ಆ ನಗು ಏನು? ಅದು ನಾನು ಪರಬ್ರಹ್ಮ ತತ್ವ. ಯಾಕೆ ನಗಬೇಕದು? ಮಗು ಕನಸಲ್ಲೇನೋ ಮಾತಾಡ್ತಾ ಇರುತ್ತೆ, ಆಟ ಆಡ್ತಾ, ದೇವರು ಆಟ ಆಡಿಸ್ತಾ ಇರ್ತಾರೆ ಅಂತ. ಹೌದಾ ಹೇಳ್ತೀರಾ?
ಹ್ಞೂ
ಹಾಂ, ದೇವರು ಮಾತಾಡ್ತಾ ಆಟ ನಗ್ತಾ ಇರ್ತಾರೆ, ದೇವರು ನಗಿಸ್ತಾ ಇರ್ತಾರೆ, ಆಟ ಆಡ್ತಾ ಇರ್ತಾರೆ.
ನಗಿಸ್ತಾ ಇರ್ತಾನೆ, ನಗ್ತಾನೆ.
ಹೇಳ್ತೀವಿ, ಅನುಭವಿಸಿದ್ದೀವಾ? ಅನುಭವಿಸಿದ್ದೀವಾ?
ಅನುಭವಿಸ್ತಿದ್ದೀವಿ, ನಿಮಗೆ ಇವಾಗ ನಮಗೆ ಗೊತ್ತಿಲ್ಲ ಅಷ್ಟೆ.
ಹಾಂ, ಗೊತ್ತಿಲ್ಲ. ಈ ಈ ಥರ ಬಂದಾಗ ಈ ಥರ ಬಂದಾಗ ಇದು ಇದೇ ತತ್ವ ನನ್ನಲ್ಲಿರೋದೇ ಅಲ್ಲಿರ್ತಾ ಇದೆ, ಅದನ್ನೇ ನಾನು ನೋಡ್ತಾ ಇದ್ದೀನಿ ಅನ್ನೋವಂಥದ್ದು ಒಂದು.
ನಾವು ಅನುಭವಿಸಿರೋದೇ ಅವೆಲ್ಲ.
ಸೊ ಮೊಳೆವ ಸಸಿಯಳು ನಾನು, ತೊಳಗುವ ಇನನೊಳು ನಾನು, ಬೆಳೆವ ಶಿಶುವಳು ನಾನು, ಕೆಳೆನೋಟ ನಾನು, ಕಳಕಳಿಸುವುದೆಲ್ಲ ನಾನೆಂದು ಭಾವಿಸುತ್ತೇ ಒಳಗೂಡು ವಿಶ್ವದಲ್ಲಿ ಮಂಕುತಿಮ್ಮ. ಅದಾಯಿತು. ಕೋಡುಗಲ್ಲನ ಆ ಎಂಟುನೂರ ಒಂದು, ಇದು ಹೋದ ಹೋದವಾರ ಇದು ಮೂರು ಮಾಡಿದ್ದೀನಿ. ಎಂಟುನೂರ ಒಂದು ಅಲ್ಲ, ಏಳ್ನೂರ ತೊಂಬತ್ತೊಂಬತ್ತು ಬನ್ನಿ, ಏಳ್ನೂರ ತೊಂಬತ್ತೊಂಬತ್ತು ಒಂದು ಕಕ್ಕ ಮಾಡಿ ನಿಲ್ಲಿಸ್ಬಿಡೋಣ, ಮುಂದೆ ಕಂಟಿನ್ಯೂ ಮಾಡೋಣ ಅದನ್ನು. ಹಾಂ, ಏಳ್ನೂರ ತೊಂಬತ್ತೊಂಬತ್ತು ಸಿಗ್ತಾ?
ಎಸ್.
ಘೋರವನು ಮೋಹವನು, ಘೋರ ಮತ್ತು ಮೋಹ ದೇವತೆಗಳು ಆಗಿಪ್ಪರು. ಈ ಘೋರ, ಈ ಮೋಹ ಇದೆಲ್ಲ ಏನಂದರೆ ದೈವದತ್ತವಾದಂತ ಹೇಳ್ತಾರೆ. ನಾವು ಮನುಷ್ಯರು ಮಾಡೋದಿಲ್ಲ, ದೇವ ಏನೇನೋ ಘೋರ ಏನೇನೋ ಬೇ ಬೇಡದೇ ಇರೋದೆಲ್ಲ ಆಗಿಬಿಡುತ್ತೆ. ಆಗ ಪ್ಯಾಂಡೆಮಿಕ್ಕು ನಿಮ್ಮದು ಸಾಕಲ್ಲ, ಅದೊಂದು ಹಾಂ ಎಲ್ಲ ತತ್ತರಿಸಿ ಹೋಯ್ತಲ್ಲ. ಇದು ದೇವತೆಗಳು ಮಾಡೋದು ಅಂತ ಕೆಲಸ, ಮನುಷ್ಯರು ಮಾಡೋದಲ್ಲ. ಚೈನಾದವನಲ್ಲ, ಚೈನಾದವನ ಮೂಲಕ ದೇವತೆಗಳು ಮಾಡಿರೋದು, ಗೊತ್ತಾಯ್ತಾ? ಇವರು ಹೇಳಿದ್ದು ಪಾಲಿಟಿಕ್ಸಿಗೆ ಅವನು ಅಂತ, ಅವನು ಗೂಬೆ ಕೂರಿಸ್ಬೇಕಲ್ಲ ಅದಕ್ಕೆ. ಮೋರವನು ಮೋಹವನು ದೇವತೆಗಳಾಪಿಕರು ಭೀರು ಯಾಚಕರು ಆಸ್ತಿ ತಪ್ಪದಿರಲೆಂದು. ಭೀರು ಭಯಗೊಂಡವರು ಅಥವಾ ಈ ದೇವರನ್ನು ಕೇಳೋರು ದಾರಿ ತಪ್ಪದೇ ಇರಲಿ, ಎಲ್ಲ ನನ್ನ ಹತ್ರ ಬರಲಿ, ಇವರು ನನ್ನ ಹತ್ರ ಬೇಡಲಿ ಅಂತ ದಾರಿ ತಪ್ಪದೇ ಇರಲಿಕ್ಕೆ ಘೋರ. ಸೊ ಎಷ್ಟು ಜನ ಹೋಮ ಮಾಡಿಸಿದ್ದಾರೆ, ಎಷ್ಟು ಜನ ಪೂಜೆ ಮಾಡಿಸಿದ್ದಾರೆ, ಎಷ್ಟು ಜನ ಏನೇನೋ ಮಾಡಿದ್ದಾರೆ, ಇದೆಲ್ಲ ಹೋಗಲಿ ಅಂತೇಳಿ. ಸೊ ಇವರೆಲ್ಲ ದಾರಿ ತಪ್ಪದೆ ದೇವರನ್ನು ಅನುಸರಿಸಲಿ, ಅವ್ರ ಹತ್ರ ಹೋಗಲಿ ಅಂತ ಈ ಘೋರವನು ಮೋಹವನು ದೇವತೆಗಳು ಆಗಿಪ್ಪರು.
ಈಗ ಆರರಿಂದ ಏನ್ ಭೀತಿ, ಏಂ ಬಂದಡೆದುಕೊಳ್ಳುವ ಪಾರಮಾರ್ಥಿಕನಿಗಳು. ಈಗ ಒಬ್ಬ ಪಾರಮಾರ್ಥಿಕ ಇದ್ದಾನೆ, ಒಬ್ಬ ಪರಮಾತ್ಮ ತತ್ವವನ್ನು ತಿಳಿದವನಿದ್ದಾನೆ. ಅವನಿಗೆ ಯಾಕೆ ದೇವರು? ಅವನಿಗೇನಾದ್ರೇನು, ಕಾಯಿಲೆ ಆದ್ರೇನು, ಪ್ಯಾಂಡಮಿಕ್ ಆದ್ರೇನು, ವಾರ ಆದ್ರೇನು, ಅವನು ಹೋಗ್ತಾನೆ ಹೋಗ್ತಾನೆ, ಎಲ್ಲರೂ ಹೋಗ್ತಾರೆ, ನಾನು ಹೋಗ್ತೀನಿ. ಗೊತ್ತಾಯ್ತಾ? ಗೊತ್ತಾಗಲಿಲ್ಲ. ಪಾರಮಾರ್ಥಿಕ ಇರ್ತಾನೆ. ಈಗ ನೀವು ಭಯಗ್ರಸ್ತರು, ಭಯಗೊಂಡವರು, ಸಂಸಾರಗಳು ಏನು ಮಾಡ್ತೀರಾ? ಅಯ್ಯೋಯ್ಯೋ ಕಷ್ಟ, ಹೋಗ್ಬೇಕು ದೇವಸ್ಥಾನ ಹೋಗ್ಬೇಕು, ಅಲ್ಲಿ ಕ್ಯೂ ನಿಂತ್ಕೋ, ಅದು ಮಾಡಿ ಇದು ಮಾಡು, ಸೇವೆ ಮಾಡು, ಮಡಸ್ಥಾನ ಮಾಡು, ಮೆಟ್ಲಲ್ಲಿ ನಡ್ಕೊಂಡು ಹೋಗು, ಇದೆಲ್ಲ ಯಾಕೆ? ಆ ಭಯದಿಂದ ದೇವರ ಹತ್ರ ಹೋಗಿ ತಪ್ಪಿಸ್ಕೊಳ್ಳೋಕ್ಕೆ ಇದೆಲ್ಲ ಕೇಳ್ ಯಾಚಕರು ಆಸ್ತೆ ದಾರಿ ತ ಆಸಕ್ತಿ ತಪ್ಪದೇ ಇರಲಿ ಅಂತ ಇದನ್ನೆಲ್ಲ ಮಾಡಿದ್ದಾರೆ. ಆದರೆ ಆರರಿಂದ ಏನು ಭೀತಿ, ಏನು ಬಂದಡದಕೊಳ್ಳ, ಏನು ಬಂದರೂ ಅದನ್ನು ಹಾಗೆ ಆಕ್ಸೆಪ್ಟ್ ಮಾಡಲಿಕ್ಕೆ ರೆಡಿಯಾಗಿರೋ ಒಬ್ಬ ಪಾರಮಾರ್ಥಿಕನಿಗೆ ಯಾರರಿಂದ ಏನು ಭೀತಿ? ಆರರಿಂದ ಏನು ಭೀತಿ? ಅರ್ಥ ಆಯ್ತಾ? ಯಾರಿಂದ ಏನು ಭೀತಿ ಅವನಿಗೆ? ಅವನು ಪಾರಮಾರ್ಥಿಕ, ಅವನು ಇದ್ದರೂ ಒಂದೇ ಹೋದರೂ ಒಂದೇ ಅಂತ. ನಿಮಗೆ ಕಾಯಿಲೆ ಬಂದ್ರೇನು, ನಿಮಗೆ ಬಾಂಬ್ ಹಾಕಿದ್ರೇನು, ಪ್ರವಾಹ ಬಂದ್ರೇನು? ಹಾಂ, ಯೋಗ ವಾಸಿಷ್ಠದಲ್ಲಿ ಒಂದು ಭುಷುಂಡ ಅಂತ ಒಂದು ಕಾಗೆ ಹೆಸರು ಬರುತ್ತೆ. ಕಾಗೆ, ಆ ಕಾಗೆ ಪ್ರಳಯ ಆಗುತ್ತಂತೆ.
ಹ್ಮ್.
ಪ್ರಳಯ ಆದಾಗ ಈ ಕಾಗೆ ಏನು ಮಾಡುತ್ತೆ, ಅದಕ್ಕೊಂದು ಕೊಂಬೆ ಸೃಷ್ಟಿಯಾಗುತ್ತಂತೆ, ಅಲ್ಲಿ ಹೋಗಿ ಕೂತ್ಕೊಳ್ಳುತ್ತಂತೆ. ಜ್ಞಾನಿ, ಮಹಾಜ್ಞಾನಿ ಅದು ಭುಷುಂಡ ಯೋಗ ವಾಸಿಷ್ಠದಲ್ಲಿ. ಅದು ಕೇಳ್ತದೆ ವಸಿಷ್ಠ, ಯಾಕೆ ನೀನು, ನನಗೆ ಗೊತ್ತಿಲ್ಲ, ಈ ಥರ ಆದಾಗ ಒಂದು ಕೊಂಬೆ ಬರುತ್ತೆ, ನಾನು ಅದ್ರಲ್ಲಿ ಹೋಗಿ ಕೂತ್ಕೊ, ಯಾಕೆ ಅಂತ ನನಗೆ ಗೊತ್ತಿಲ್ಲ, ಅದಾಗುತ್ತೆ. ಅವನಿಗೆ ಭೀತಿ ಇಲ್ಲ,
ಹೌದು.
ಪರಮಾತ್ಮ ತತ್ವದಲ್ಲಿದ್ದಾನೆ, ತತ್ವವನ್ನು ನೋಡ್ಕೊಳ್ಳುತ್ತೆ, ಟೇಕ್ಸ್ ಕೇರ್. ತಮಿಳು ಸಿನಿಮಾದಲ್ಲಿ ಭಕ್ತನ ದೇವಿ ಕೈಲಿ ಹಿಂಗೆ ಇಟ್ಕೊಂಡು ಹೋಗ್ತಾಳಲ್ಲ, ನೋಡಿದ್ದೀರಾ?
ಹ್ಮ್.
ಅವನಿಗೆ ತೊಂದರೆ ಮಾಡಿದಾಗ ಅವಳು ದೇವಿ ಎತ್ಕೊಂಡು ಹೋಗ್ತಾಳೆ, ಅವನು ಹಿಂಗೆ ಎತ್ಕೊಂಡು ಕಾಪಾಡ್ತಾಳೆ. ಹಂಗೆ ಪರಮಾತ್ಮ ತತ್ವದಲ್ಲಿ ನಿಂತವರಿಗೆ ಅಂದರೆ ಅವ್ರಿಗೆ ನೋವಿಲ್ಲ, ಪೇನ್ಸ್ ಇಲ್ಲ, ಸಾರೋ ಇಲ್ಲ, ಕಷ್ಟ ಇಲ್ಲ.
ಎಸ್. ಹೌದು. ಎಸ್. ಹೌದು.
ಮತ್ತೆ ಯಾಕೆ ಭೀತಿ?
ಹೌದು.
ದೇವ್ರು ಯಾಕೆ ಬೇಕು ಅವ್ರಿಗೆ?
ಏನೂ ಇಲ್ಲ.
ಅವನೇ ಎಲ್ಲ, ಅವನಲ್ಲೇ ಎಲ್ಲ ಉತ್ಪತ್ತಿ ಆಗಿದೆ, ದೇವರುಗಳೇ ಅವನಿಂದ ಉತ್ಪತ್ತಿ ಆಗಿರೋ, ಅವನಿಗೆ ಏನು ಬೇಕು?
ಹೌದು. ಹೌದು.
ಅವನು ಸಾಕ್ಷಿ.
ಅಷ್ಟೇ.
ಸೊ ಆರರಿಂ, ಇನ್ನೊಂದು ಸರಿ ಓದ್ತೀನಿ. ಘೋರವನು ಘೋರವನು ಮೋಹವನು ದೇವತೆಗಳು ಆಗಿಪರು ಭೀರು ಯಾಚಕ. ಭೀರು ಅಂದರೆ ಭಯಗೊಂಡವರು, ಯಾಚಕರು ಕೇಳೋರು, ಬೇಡುವವರು, ಆಸ್ತಿ ತಪ್ಪದಿರಲೆಂದು ಅವರ ಆಸಕ್ತಿ ಬಿಡದೇ ಇರಲಿ ಅಂತ ಈ ಭೋ ಘೋರ ಮೋಹ ಎಲ್ಲ ಮಾಡಿದರೆ ಆರರಿಂದಲೇ ಭೀತಿ, ಯಾರಿಂದ ಏನು ಭೀತಿ, ಏನು ಬಂದೊಡದ ಕೊಡುವ, ಏನು ಬಂದರೂ ಅದನ್ನು ಹಾಗೇ ತಗೊಳ್ಳುವ ಪಾರಮಾರ್ಥಿಕನಿಗೆ ಏನು ಭೀತಿ ಅವನಿಗೆ? ಅವನು ಏನು ಬಂದರೂ ತಗೋತಾನೆ, ಝೀರೋ.
ನೀವು ಗಾಳಿಗೆ ಗುದ್ದಿದ್ರೆ ಏನಾಗುತ್ತೆ? ಈಗ ನಿಮಗೆ ಗುದ್ದಿದ್ರೆ ಏಟಾಗುತ್ತೆ, ನನ್ನ ಗಾಳಿಗೆ ಗುದ್ದಿದ್ರೆ ಏನಾಗುತ್ತೆ? ನನಗೆ ಏಟಾಗುತ್ತೆ. ಗಾಳಿಗೆ ಏನಾಗುತ್ತೆ? ಅವ್ನು ಗಾಳಿ ಆಗಿರ್ತಾನೆ, ಅವನು ಗಾಳಿ ಎಷ್ಟು ಹಗುರ ಆಗ್ಬಿಟ್ಟಿರ್ತಾನೆ.
ನೈನಂ ಛಿಂದಂತಿ ಶಸ್ತ್ರಾಣಿ.
ಶಸ್ತ್ರಾಣಿ ನೈನಂ ಧಾವತಿ ಪಾವಕಃ. ನೋಡಿ ಏನು ಕಾಂಟ್ರಿಬ್ಯೂಷನ್ ನೋಡಿ.
ಕರೆಕ್ಟ್ ಅದು.
ನಶೋಷಯತಿ ಮಾರುತಃ.
ಹೌದು. Nothing can burn me.
ಹಾ, ಈಗ ಅರ್ಥ ಆಯ್ತಾ? ಆರಲ್ಲಿ ಮೇನ್ ಭೀತಿ ಅಂದರೆ ಪರಮಾತ್ಮದಲ್ಲಿ ಹೋದ ಮೇಲೆ ಭೀತಿ ಇಲ್ಲ.
ಹೌದು.
ಎಲ್ಲ ಭೀತಿಯನ್ನು ಸೃಷ್ಟಿ ಮಾಡದೆ ನೀವು, ನಿಮಗೇನು ಭೀತಿ?
ಎಸ್. ಕರೆಕ್ಟ್.
ಓಕೆನಾ?